ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ಅಪರೂಪದ ವಿಭಿನ್ನ ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಮಕರ ಸಂಕ್ರಾಂತಿಯ ವಿಶೇಷ ಸಂಚಿಕೆಯನ್ನ ತಗೊಂಬಂದಿದ್ದೀನಿ ವೀಕ್ಷಕರೇ. ನೋಡಿ, ಇಷ್ಟೇ ಇಷ್ಟು ಸಣ್ಣ ಜೇನುತುಪ್ಪ ತುಂಬಿದ ಬಾಟಲಿ ಇದ್ರೆ ಸಾಕು, ಅದೆಂತಹದ್ದೇ ದೊಡ್ಡ ಶತ್ರು ಕಾಟ ಇದ್ರೂ ಕೂಡ ಆಶ್ಚರ್ಯಕರ ರೀತಿಯಲ್ಲಿ, ಚಮತ್ಕಾರಿ ರೀತಿಯಲ್ಲಿ ಕೇವಲ 24 ಗಂಟೆಯಲ್ಲಿ ಶತ್ರುವಿನ ಆಟವನ್ನು ಮಟ್ಟ ಹಾಕಬಹುದು. ಶತ್ರು ನಿಮ್ಮ ಕಡೆ ತಲೆ ಎತ್ತಿಯೂ ಕೂಡ ನೋಡ್ಲಿಕ್ಕಿಲ್ಲ, ನಿಮ್ಮ ಎದುರುಗಡೆ ಬಂದ್ರೆ ಮುಖ ತಿರುಗಿಸ್ಕೊಂಡು ಹೋಗ್ತಾನೆ, ನಿಮ್ಮ ಮನೆ ಮುಂದೆ ಹೋಗ್ತಾ ಇದ್ರೆ ಇವರು ಸಹವಾಸವೇ ಬೇಡಪ್ಪ ಅಂತ ಹೆದರಿ ದೂರ ಓಡಿ ಹೋಗ್ತಾನೆ. ನಿಮ್ಮ ಹೆಸರನ್ನು ಕೂಡ ಆತ ನಿದ್ದೆಯಲ್ಲಿ ಕನಸು ಮನಸ್ಸಿನಲ್ಲೂ ಕೂಡ ಬಳಸ್ಲಿಕ್ಕಿಲ್ಲ. ಜೇನುತುಪ್ಪ ತುಂಬಾ ಪವರ್ಫುಲ್ ಆದಂತಹ ಒಂದು ರೆಮಿಡಿಯನ್ನು ಹೇಳ್ಕೊಡ್ತೀನಿ ಮಕರ ಸಂಕ್ರಾಂತಿ ದಿನ ಮಾಡೋದಕ್ಕೆ ವೀಕ್ಷಕರೇ. ನಮಸ್ಕಾರ, ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರುಜಿ ಅಂತ. ನೀವು ನೋಡ್ತಾ ಇದ್ದೀರಿ jeeth media network ವಾಹಿನಿಯ ದಾರಿದೀಪ ಕಾರ್ಯಕ್ರಮ. ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲ್ಸಮ್ಮ ಅಂತ ಕಮೆಂಟ್ ಮಾಡಿ. ಅದರ ಜೊತೆಗೆ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇದೆ, ಅದನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಆ ಮೆಂಬರ್ ಆದ ತಕ್ಷಣ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ ಜ್ಯೋತಿಷ ನೇರ ಪ್ರಸಾರ, ವಾರ ಭವಿಷ್ಯ, ವರ್ಷ ಭವಿಷ್ಯ, ಸರಳ ವಿರಳ ವಾಸ್ತು, ಈ ರೀತಿಯಾಗಿ ಡಿಫರೆಂಟ್ ಕಂಟೆಂಟ್ ಅನ್ನ ನೀವು ಮಾತ್ರ ಎಂಜಾಯ್ ಮಾಡ್ಬೋದು. ನೀವು ಮೆಂಬರ್ ಆಗೋದಲ್ದೇನೆ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಚಾನಲ್ ಮೆಂಬರ್ಶಿಪ್ ಅನ್ನ ಉಡುಗೊರೆಯಾಗಿ ಕೊಡ್ಬೋದು. ಒಂದ್ಸಲ ಟ್ರೈ ಮಾಡಿ. ಹೆಚ್ಚು ಹೆಚ್ಚು ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿದವರಿಗೆ ಮೊಬೈಲ್ ಫೋನ್ ಒಬ್ಬ ಲಕ್ಕಿ ವಿನರ್ಗೆ ಉಚಿತವಾಗಿ ಸಿಗುತ್ತೆ. ಅದನ್ನ ಟ್ರೈ ಮಾಡಿ. ಅದಕ್ಕೋಸ್ಕರ ಭಗವಂತನ ನಾಮಸ್ಮರಣೀಯ ಆಗುತ್ತೆ. ಅದ್ರ ಜೊತೆ ಜೊತೆಗೆ ಉಡುಗೊರೆಯಾಗಿ ಅನ್ನು ಕೂಡ ಗೆಲ್ಬಹುದು. ಅದನ್ನ ಟ್ರೈ ಮಾಡಿ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆ ಆರಂಭ ಮಾಡೋಣ. ವೀಕ್ಷಕರೇ, ನಿಮಗೆ ಶತ್ರು ಕಾಟ ಇದ್ರೆ ಮಕರ ಸಂಕ್ರಾಂತಿ ದಿನ, ಹೇಗೂ ಮಕರ ಸಂಕ್ರಾಂತಿ ಹಬ್ಬ ಮಾತಾಡ್ತಾ ಇದ್ದೀವಿ, ನಮ್ಮ ವೀಕ್ಷಕ ಬಂಧುಗಳಿಗೆ ಎಲ್ರಿಗೂ ಕೂಡ ಮುಂಗಡವಾಗಿ ಮಕರ ಸಂಕ್ರಾಂತಿ ಹಬ್ಬ ಶುಭಾಶಯಗಳನ್ನ ಕೋರಕ್ಕೆ ಇಷ್ಟಪಡ್ತೀನಿ. ಮಕರ ಸಂಕ್ರಾಂತಿ ನಿಮ್ಮ ಬಾಳಿನಲ್ಲಿ ಬೆಳಕು, ಉತ್ಸಾಹ, ನೆಮ್ಮದಿ, ಸಾಕಷ್ಟು ಹಣ, ಆರೋಗ್ಯ, ಐಶ್ವರ್ಯ, ಸಂಪತ್ತು ಎಲ್ಲವನ್ನ ತರಲಿ. ವೀಕ್ಷಕರೇ, ನಿಮಗೆ ಶತ್ರು ಕಾಟ ಇದ್ರೆ ಮಕರ ಸಂಕ್ರಾಂತಿಯ ದಿನ ಒಂದು ರೆಮಿಡಿ ಮಾಡ್ಕೊಳ್ಳಿ. ಏನ್ ಮಾಡ್ಕೋಬೇಕು ಅಂದ್ರೆ, ಈ ಗ್ರಂಥಿಕೆ ಅಂಗಡಿಗಳಲ್ಲಿ ಈ ರೀತಿಯಾಗಿ ಭೋಜಪತ್ರದ ಎಲೆ ಸಿಗುತ್ತೆ ನೋಡಿ. ಇದು ಭೋಜಪತ್ರ ಸಸ್ಯದಿಂದ, ಅಂದ್ರೆ ಮರದಿಂದ ಸಿಗುವಂತಹ ಎಲೆ. ಇದು ಪೇಪರ್ ಅಲ್ಲ ವೀಕ್ಷಕರೇ, ಕಾಗದ ಅಲ್ಲ, ಭೋಜಪತ್ರ ಮರ ಇರುತ್ತೆ, ಆ ಮರದಿಂದ ತೆಗೆದಂತಹ ಈ ಒಂದು ಭಾಗ ಇದು. ಇದಕ್ಕೆ ಭೋಜಪತ್ರ ಅಥವಾ ಭುಜಪತ್ರ ಅಂತ ಹೇಳ್ತಾರೆ. ಈ ಒಂದು ಭುಜಪತ್ರ ಏನಿದೆ ಇದನ್ನ ಸ್ವಲ್ಪ ಪ್ರಮಾಣದಲ್ಲಿ, ಅರ್ಧ ಆದ್ರೂ ಸರಿ ದೊಡ್ಡದಾದ್ರೂ ಸರಿ, ಒಂದೇ ಒಂದು ಭುಜಪತ್ರದ ಎಲೆಯನ್ನ ಅವರು ಎಲೆಯನ್ನ ಈ ರೀತಿ ಚೌಕಾಕಾರವಾಗಿ ಕಟ್ ಮಾಡಿ ಅವರು ಸೇಲ್ ಮಾಡ್ತಾರೆ. ಹಾಗಾಗಿ ಈ ಗ್ರಂಥಿಕೆ ಅಂಗಡಿಯಲ್ಲಿ, ದೇವರ ಪೂಜಾ ಸಾಮಗ್ರಿ ಅಂಗಡಿಗಳಲ್ಲಿ ಭುಜಪತ್ರದ ಎಲೆ ಸಿಗುತ್ತೆ. ಈ ಒಂದು ಭುಜಪತ್ರದ ಎಲೆಯನ್ನ ತಗೊಂಡ್ಬಂದ್ಬಿಡಿ. ಒಂದು ಯಾವತ್ತಾದ್ರೂ ತಂದಿಟ್ಕೊಳ್ಳಿ, ನಾಳೆ ತಂದಿಟ್ಕೊಳ್ಳಿ, ನಾಡಿದ್ದು ತಂದಿಟ್ಕೊಳ್ಳಿ, ಯಾವಾಗಾದ್ರೂ ಸರಿ ತಂದಿಟ್ಕೊಂಡು ಮಕರ ಸಂಕ್ರಾಂತಿ ದಿನ ಏನ್ ಮಾಡ್ಬೇಕು ಅಂದ್ರೆ, ನೋಡಿ ಇಷ್ಟು ದೊಡ್ಡದಾಗಿದೆ ಭುಜಪತ್ರದ ಎಲೆ, ಇದರ ಮೇಲೆ ನಿಮ್ಮ ಶತ್ರುಗಳ ಹೆಸರು ಎಷ್ಟು ಜನ ಇದ್ದಾರೆ ಎಲ್ಲರ ಹೆಸರು ಬರಿಬೋದು. ಯಾವ್ದ್ರಿಂದ ಬರಿಬೇಕು ಗುರುಗಳೇ ಅಂತೀರಾ? ನೋಡಿ, ಚಂದನದ ಪೌಡರ್ ಸಿಗುತ್ತೆ. ಈ ಚಂದನದ ಪೌಡರನ್ನ ಆಂಜನೇಯನ ಮೈಗೆ ಹಚ್ಚೋದಕ್ಕೆ ಬಳಸ್ತಾರೆ. ಗ್ರಂಥಿಕೆ ಅಂಗಡಿಗಳಲ್ಲಿ ಸಿಗುತ್ತೆ. ಇಷ್ಟು ಸಣ್ಣ ಡಬ್ಬಿ ಚಂದನ, ಒಳಗಡೆ ನೋಡಿ ಚಂದನದ ಪೌಡರ್ ಇದೆ, ತೋರಿಸ್ಲಾ ನಿಮಗೆ? ಚಂದನದ ಪೌಡರ್ ನೋಡಿ ಈ ತರ ಇರುತ್ತೆ, ಈ ತರ ಇರುತ್ತೆ. ಒಂದು 5-10 ರೂಪಾಯಿ ಕೊಟ್ಬಿಟ್ರೆ ಈ ತರದ ಚಂದನದ ಪೌಡರ್ ಡಬ್ಬಿ ಸಿಗುತ್ತೆ. ಈ ಚಂದನದ ಪೌಡರಲ್ಲಿ ಒಂದು ಬಟ್ಲಲ್ಲಿ ಚಂದನದ ಪೌಡರ್ ಹಾಕಿ ಅದರ ಒಳಗಡೆ ಗುಲಾಬ್ ಜೆಲ್ ಅಂತ ಸಿಗುತ್ತೆ ನೋಡಿ, ರೋಸ್ ವಾಟರ್ ಅಂತ ಸಿಗುತ್ತೆ. ಅಥವಾ ನಿಮ್ಮ ಮನೆಯಲ್ಲಿ ಗಂಗಾ ಜಲ ಇದ್ರೆ ಸರಿ, ಇಲ್ಲ ಅಂದ್ರೆ ರೋಸ್ ವಾಟರ್ ಸಿಗುತ್ತೆ. ಒಂದು 5-10 ರೂಪಾಯಿಗೆ ರೋಸ್ ವಾಟರ್ ಸಿಗುತ್ತೆ. ಒಂದು ಬಟ್ಲಲ್ಲಿ ಏನ್ ಮಾಡಿ, ಈ ಚಂದನದ ಪೌಡರ್ ಪೂರ್ತಿ ಹಾಕೊಂಡ್ಬಿಡಿ. ಈ ಡಬ್ಬಿಯಲ್ಲಿ ಎಷ್ಟಿದೆಯಲ್ಲ ಎಲ್ಲ ಚಂದನದ ಪೌಡರ್ ಹಾಕೊಂಡು ಅದರಲ್ಲಿ ರೋಸ್ ವಾಟರ್ ಹಾಕೊಳ್ಳಿ. ಗಟ್ಟಿಯಾದ ಮಿಶ್ರಣ ಪೇಸ್ಟ್ ರೆಡಿ ಆಗುತ್ತೆ. ಆಮೇಲೆ ಆ ಪೇಸ್ಟ್ನಲ್ಲಿ ನಿಮ್ಮ ಕೈಯನ್ನು ಅದ್ದಿಬಿಟ್ಟು ಈ ರೀತಿ ಪೇಸ್ಟಿನಲ್ಲಿ ಕೈಯನ್ನು ಅದ್ದಿ ಈ ಭುಜಪತ್ರದ ಮೇಲೆ, ಭೋಜಪತ್ರದ ಮೇಲೆ ನಿಮ್ಮ ಕೈಯಿಂದ ಶತ್ರುಗಳ ಹೆಸರು ಬರಿಬೇಕು.
ಎಷ್ಟು ಜನ ಇದ್ದಾರೆ? 1 2 3 4 5 6 ಎಷ್ಟು ಜನ ಇದ್ದಾರೆ ನೋಡಿ. 1 ಲೈನು, 2 ಲೈನು, 3 ಲೈನು, 4 ಲೈನು, 5 ಲೈನು, ಹಿಂದ್ಗಡೆ 6 7 8, ಸುಮಾರು 20 30 ಅಲ್ಲ 50 ಜನ ಶತ್ರುಗಳಿದ್ರು ಕೂಡ ಒಂದು ಭುಜಪತ್ರದಲ್ಲಿ ಬರಿಬಹುದು ಕೈಯಿಂದ. ಅಕಸ್ಮಾತ್ ನಿಮ್ಮ ಹತ್ತಿರ ಈ ದಾಳಿಂಬ್ರೆ ಮರ ಇರುತ್ತೆ, ಅದ್ರ ಕಡ್ಡಿ ಇದ್ರೆ ಆ ಕಡ್ಡಿಯನ್ನ ಅದಕ್ಕೆ ಕಡ್ಡಿಗೆ ಹತ್ತಿಯನ್ನ ಕಾಟನ್ ಸುತ್ತಿ ಅದರಿಂದನೂ ಬರಿಬಹುದು, ಇಲ್ಲ ಗುರುಗಳಂದ್ರೆ ಕೈಯಿಂದನೂ ಬರಿಬಹುದು. ಶತ್ರುಗಳ ಹೆಸರು ಬರೆದ ಮೇಲೆ ಈ ಭುಜಪತ್ರವನ್ನ ಏನ್ ಮಾಡ್ಬೇಕು ಅಂದ್ರೆ ಮಡಚಬೇಕು. ಈ ರೀತಿಯಾಗಿ ಮಡಚಬೇಕು ನೋಡಿ, ಮಡಚ್ತಾ ಇದ್ದೀನಿ. ಶತ್ರುಗಳ ಹೆಸರು ಗೊತ್ತಿಲ್ಲ ಅಂದ್ರೆ ಹಿತಶತ್ರು ಅಂತಾದ್ರೂ ಬರಿಬಹುದು. ಆಮೇಲೆ ಶತ್ರುಗಳ ಹೆಸರು ಬರೆದ್ಬಿಟ್ಟು ಈ ರೀತಿಯಾಗಿ ಸಣ್ಣದಾಗಿ ಈ ಭುಜಪತ್ರದ ಎಲೆ ಏನಿರುತ್ತೆ ಇದನ್ನ ಮಡಚಿ ಸಣ್ಣ ಚೀಟಿ ಮಾಡ್ಕೊಳ್ಳಿ. ನಾನು ಇಲ್ಲಿ ನಿಮಗೆ ತೋರ್ಸೋದಕ್ಕೆ ದೊಡ್ಡ ಪ್ರಮಾಣದ ಒಂದು ಚೀಟಿಯನ್ನ ತಗೊಂಡಿದ್ದೀನಿ, ಅಂದ್ರೆ ಭುಜಪತ್ರದ ಎಲೆಯನ್ನ ತಗೊಂಡಿದ್ದೀನಿ. ನೀವು ಕಟ್ ಮಾಡಿ ಇಷ್ಟೇ ಪ್ರಮಾಣದ ಸಣ್ಣ ಭುಜಪತ್ರವನ್ನಾದ್ರೂ ತಗೋಬಹುದು. ಅಂದ್ರೆ ಮಡಚಿ ಬಾಟ್ಲಿ ಒಳಗಡೆ ಹಾಕೋದಕ್ಕೆ ಈಸಿ ಆಗುತ್ತೆ. ಸಣ್ಣದಾಗಿ ಮಡಚಿ ಆಮೇಲೆ ಇದನ್ನ ನೀವು ಹೊಸದಾದ ಜೇನುತುಪ್ಪದ ಬಾಟ್ಲಲ್ಲಿ ಮುಳುಗಿಸಿಟ್ಟು ಬಿಡಬೇಕು. ಎಲ್ಲಿ ಮುಳುಗಿಸಿಡ್ಬೇಕು ಅಂದ್ರೆ, ನೀವು ಹಾಲಲ್ಲಿ ಟಿವಿ ಗಿವಿ ಇಟ್ಟಿರ್ತೀರಲ್ಲ, ಅಲ್ಲಿ ಯಾರಿಗೂ ಕಾಣದ ರೀತಿ ಹೈಡ್ ಮಾಡಿ ಇಟ್ಟುಬಿಡಿ. ಕಬರ್ಡಲ್ಲಿ ಇಟ್ಟು ಬಿಡ್ಬೋದು. ವರ್ಷಾಂತರ ಪೂರ್ತಿ ಇರಲಿ, ಇದನ್ನು ತೆಗೆದು ನೋಡೋದು ಬೇಡ. ಯಾವಾಗ ನಿಮಗೆ ಶತ್ರು ಕಾಟದಿಂದ ಮುಕ್ತಿ ಸಿಗುತ್ತೆ ಆಮೇಲೆ ಅದನ್ನು ಓಪನ್ ಮಾಡಬಾರ್ದು. ಅದ್ರ ಸಮೇತ ಹಾಗೆ ಎಲ್ಲಾದ್ರೂ ನೀವು ನದಿ ಗಿದಿ ಕಡೆ ಹೋದಾಗ ಹರಿಯೋ ನೀರಲ್ಲಿ ಇದನ್ನ ಹರಿಯೋದಕ್ಕೆ ಬಿಟ್ಟು ಬಿಡ್ಬೋದು. ಅಥವಾ ಯಾರು ತುಳಿಯದ ಸ್ಥಳದಲ್ಲಿ ಅದನ್ನ ಮುಚ್ಚಿದ್ದೇ ಇದು ಭೋಜಪತ್ರದ ಎಲೆ ಒಳಗಡೆ ಇರುತ್ತೆ, ಬಾಟ್ಲು ಒಳಗಡೆ ಅದು ಮುಚ್ಚಿದ್ದೇ ಇರುತ್ತೆ, ಹಾಗೆ ಬಿಸಾಕು ಬಿಡ್ಬೋದು. ಈ ರೀತಿ ಮಾಡೋದ್ರಿಂದ ನಿಮ್ಮ ಶತ್ರುವಿನ ಹೆಸರನ್ನ ಭುಜಪತ್ರದ ಎಲೆಯಲ್ಲಿ ಬರೆದು ಈ ಕೇಸರಿಯ ಪುಡಿಯಿಂದ ಗಂಗಾಜಲ ಅಥವಾ ಗುಲಾಬ್ ಜಲ್ ಮಿಕ್ಸ್ ಮಾಡಿ ಜೇನುತುಪ್ಪದ ಬಾಟ್ಲಲ್ಲಿ ಮುಳುಗಿಸಿಡೋದ್ರಿಂದ ಶತ್ರುವಿನ ಗರ್ವಭಂಗ ಆಗುತ್ತೆ, ಶತ್ರು ನಾಶ ಆಗುತ್ತೆ. ಅವ್ರ ಪಾಡಿಗೆ ಅವ್ರು ನೆಮ್ಮದಿಯಿಂದ ಇರ್ತಾರೆ, ನಿಮ್ಮ ಪಾಡಿಗೆ ನೀವು ನೆಮ್ಮದಿಯಿಂದ ಇರ್ತೀರ. ಅವ್ರಿಗೂ ಹಾನಿ ಇಲ್ಲ, ನಿಮಗೂ ಹಾನಿ ಇಲ್ಲ, ನಿಮ್ಮ ತಂಟೆಗೆ ಅವ್ರು ಬರೋದೇ ಇಲ್ಲ. ಇದನ್ನ ಮಕರ ಸಂಕ್ರಾಂತಿ ದಿನ ಯಾವ ಸಮಯದಲ್ಲಾದ್ರೂ ಮಾಡ್ಕೊಳ್ಳಿ. ದೇವರ ಮನೆ ಮುಂದೆ ಕೂತಾದ್ರೂ ಮಾಡ್ಕೊಳ್ಳಿ, ಮನೆ ಹಾಲಲ್ಲಿ ಕೂತಾದ್ರೂ ಮಾಡ್ಕೊಳ್ಳಿ, ಹೆಂಗಾದ್ರೂ ಸರಿ. ತುಂಬಾ ಪವರ್ಫುಲ್ ಆಗಿ ವರ್ಕ್ ಮಾಡುತ್ತೆ ನೋಡಿ. ಶತ್ರು ಕಾಟಕ್ಕೆ ಸಂಬಂಧಿಸಿದಂತಹ ಮುತ್ತಿನಂತ ಉಪಾಯ ಹೇಳಿದ್ದೀನಿ ವೀಕ್ಷಕರೇ, ಮಾಡ್ಕೊಳ್ಳಿ. ನಿಮ್ಮ ಆಫೀಸಲ್ಲಿ ಶತ್ರುಗಳಿರ್ತಾರೆ, ನೆರೆಹೊರೆಯವರು ಶತ್ರುಗಳಿರ್ತಾರೆ, ಸಂಬಂಧಿಕರಲ್ಲಿ ಶತ್ರುಗಳಿರ್ತಾರೆ, ಸ್ನೇಹಿತರಲ್ಲಿ ಶತ್ರುಗಳಿರ್ತಾರೆ. ಅವ್ರ ಕಾಟದಿಂದ ಮುಕ್ತಿ ಪಡಿಬಹುದು. ತುಂಬಾ ಹಳೆಯ ಸಾವಿರಾರು ವರ್ಷದ ರೆಮಿಡಿ ಹೇಳಿದ್ದೀನಿ, ಮಾಡ್ಕೊಳ್ಳಿ, ನಿಮಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ಮಕರ ಸಂಕ್ರಾಂತಿಯ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಈ ವಿಡಿಯೋನ ನಿಮ್ಮೊಟ್ಟಿಗೆ ಇಟ್ಕೊಳ್ಳಾರ್ದೆ ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ. ಎಲ್ಲರ ಜೀವನದಲ್ಲೂ ಶತ್ರು ಕಾಟ ಇರುತ್ತೆ ನೋಡಿ.
ತುಂಬಾ ಸಿಂಪಲ್ ಆಗಿ ಈ ಒಂದು ಭುಜಪತ್ರದ ಎಲೆ ಸಿಗುತ್ತೆ, ಇದನ್ನ ತಗೊಳ್ಳಿ. ಚಂದನದ ಪೌಡರ್ ಚಿಕ್ಕ ಪ್ರಮಾಣದಲ್ಲಿ ತಗೊಳ್ಳಿ, ಒಂದು ಜೇನುತುಪ್ಪದ ಡಬ್ಬಿ ತಗೊಳ್ಳಿ. 3, ಈ ಚಂದನದ ಪೌಡರ್ ಇದನ್ನ ಕಲಸೋದಕ್ಕೆ ಗುಲಾಬ್ ಜೆಲ್ ಸಾಕು. ಇಷ್ಟು ತಗೊಂಡು ಶತ್ರು ಕಾಟದಿಂದ ಮುಕ್ತಿ ಪಡೆಯುವಂತ ವಿಧಾನ ಹೇಳಿದ್ದೀನಿ. ಈ ಸಂಚಿಕೆ ಇಷ್ಟ ಆದ್ರೆ ಈ ವಿಡಿಯೋಗೆ ಈಗಲೇ ಲೈಕ್ ಮಾಡಿ, ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ನಿಮ್ಮ ಮುಂದೆ ಹಾಜರಾಗ್ತೀನಿ. ಭಗವಂತ ಅಲ್ಲಿವರೆಗೂ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ಓಂ ನಮೋ ಭಗವತೆ ವಾಸುದೇವಾಯ.